ಹಲೋ ಹಾಯ್ ಫ್ರೆಂಡ್ಸ್, ನಾನು ಇವತ್ತು ಒಂದು ಹೊಸ ವಿಷಯವನ್ನು ಹೇಳಕ್ಕಂತ ನಾನು ನಿಶ್ಚಯ ಮಾಡಿದ್ದೇನೆ. ನಿಮಗೆ ಕೇಳಬೇಕಾದ ವಿಷಯ, ನೀವು ಜಾಗೃತಾಗಿ ಇರಬೇಕಾಗಿದ್ದ ವಿಷಯ, ಅದಕ್ಕೆ ನಾನು ನೇರವಾಗಿ ಹೇಳಕ್ಕೆ ಪಟ್ಟುತ್ತೇನೆ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಕೊಡಿ. ನಾನು ಬೇಗ ವಿಷಯಕ್ಕೆ ಬರುತ್ತೇನೆ. ನೋಡಿ, ನಿಮ್ಮ ಮೊಬೈಲ್ದಲ್ಲಿ, ನಿಮ್ಮ ವಾಟ್ಸಪ್ಪದಲ್ಲಿ ಅಥವಾ ನಿಮ್ಮ ಮೆಸೇಜ್ದಲ್ಲಿ ಲಿಂಕ್ ಬರ್ತದೆ. ಯಾವುದಾದ್ರೂ ಒಂದು ಲಿಂಕ್ ಅಂದರೆ ಬ್ಯಾಂಕಿನ ಲಿಂಕು ಬರುತ್ತದೆ. ಅದಕ್ಕೆ ನೀವು ಟಚ್ ಮಾಡಬೇಡಿ, ಸಡನ್ನಾಗಿ ಡಿಲೀಟ್ ಮಾಡಿಬಿಡಿ. ಟಚ್ ಮಾಡಿದರೆ ನಿಮ್ಮ ಬ್ಯಾಂಕಿನಂದು ಅಮೌಂಟ್ ಎಷ್ಟೈತಿ ಅಷ್ಟು ಪೂರ್ಣ ಹೋಗಿಬಿಡ್ತದೆ. ನೀವು ನಾವು ಬಡವರು, ನಮ್ಮ ದುಡ್ಡು ಇನ್ನೊಬ್ರು ತಿನ್ಲಕ್ಕ ಬೇಡ. ಅವ್ರ ಕೆಲಸ ಅದೇ, ಬೆಳಗ್ಗೆ ಹಿಡಿದು ಸಾಯಂಕಾಲ ತನಕ, ರಾತ್ರಿ ಆದ್ರೂ ಅವರು ಇನ್ನೊಬ್ರ ದುಡ್ಡು ಹೊಡಿಬೇಕಂತೇಳಿ ಹೊಂಚು ಹಾಕಿರ್ತಾರೆ. ಅದಕ್ಕೆ ನೀವು ಹುಷಾರಾಗಿರ್ರಿ, ಜಾಗ್ರತೆ ಆಗಿರ್ರಿ. ಏನಪ್ಪ ಅಂದರೆ, ನಮ್ಮ ಫ್ರೆಂಡ್ ಒಬ್ಬ, ನಮ್ಮ ದೋಸ್ತ ಶಿವಕುಮಾರ್ ಎಲ್ ಅಂತೇಳಿ, ಅವನು ಹಿಂಗೆ ಕೂತ್ಕೊಂಡು ಮೊಬೈಲ್ ನೋಡ್ತಾಯಿದ್ದ. ಅವನು ಸೆಕ್ಯೂರಿಟಿ ಮಾಡ್ತಾಯಿದ್ದ. ಅದರಲ್ಲಿ ಹಿಂಗೆ ಲಿಂಕ್ ಬಂತಂತೆ. ಲಿಂಕ್ ಏನೋ ಬಂದದಲ್ಲ, how to ಯಾವ ಲಿಂಕ್ ಅದಕ್ಕೆ ಲಿಂಕ್ ಮೇಲೆ ಬಟ್ ಇಟ್ಟಾಗೆ ತಕ್ಷಣ 30 ಸೆಕೆಂಡ್ ಆಗಿಲ್ಲ, 30 ಸೆಕೆಂಡ್ ಆಗಿಲ್ಲ, 16,000 ಚಿಲ್ಲರೆ ರೂಪಾಯಿ ಖಾಲಿ. ತಕ್ಷಣ ಒಂದು ನಿಮಿಷದಾಗೆ ಮೆಸೇಜ್ ಬಂದುಬಿಡ್ತು, ಖಾಲಿ. ಅವನು ಮನೆಯಲ್ಲಿ ಡ್ಯೂಟಿ ಮಾಡೋದು ಒಬ್ಬನೇ, ಅವನ ಪೂರ ಫ್ಯಾಮಿಲಿ ಬದುಕಿಸೋದು ಅವನೇ. ಈ ಒಂದು ತಿಂಗಳು ರಿಟರ್ನ್ ಆಗೋ ತನಕ ಅವನ ಪರಿಸ್ಥಿತಿ ಏನು ಅಂಥೇಳಿ ನಾವು ನೀವು ವಿಚಾರ ಮಾಡಬೇಕು. ಹಾಗೂ ನನ್ನಲ್ಲಿ ಒಂದಿನ, ಒಂದಿನನೂ ಏನಿಲ್ಲ, ಬಹಳಷ್ಟು ದಿನ ಫೋನ್ ಬಂದೈತೆ ನನಗೆ. ಒಂದು 10-12 ಸಾರಿ ಫೋನ್ ಬಂದಾವೆ. ಬಂದರೆ ನನಗೆ, ಸಾರ್ ನಿಮ್ಮ ಗುಡ್ ನಮಸ್ಕಾರ, ಹಿಂದಿದಾಗ ಮಾತಾಡ್ತಿರೋರು, ಸರ್ ನಮಸ್ಕಾರ, ಹಾಂ ಬೋಲೆ ಭಾಯ್, ನಿಮ್ಮದು ಬ್ಯಾಂಕಿನಲ್ಲಿ ಪ್ರಾಬ್ಲಮ್ ಐತೆ ಮತ್ತು ನಿಮ್ಮ ATM problem ಆಗ್ಯದ, ನಾನು ನಿಮಗೆ ಎಲ್ಲ ATM bank ಸರಿ ಮಾಡಿ ಕೊಡ್ತೀನಿ, ನಿಮಗೆ ಸರಿ ಮಾಡಿ ಕೊಡ್ತೀನಿ, ಕೊಡಬೇಡಕ ಕೇಳಿದ್ರೆ. ಆಮೇಲೆ ನಾನು ಹ್ಞೂ ಅಂದೆ. ಹ್ಞೂ ಓಕೆ, OTP ಬಂದ್ರೆ ಹೇಳಿರಿ ಅಂದೆ. ಹಾಂ ಓಕೆ ಫೈನ್. ಆವಾಗೇ ಮತ್ತೆ ರಿಟರ್ನ್ ಫೋನ್ ಮಾಡ್ದೆ ನಾನು. ಅವ್ನಿಗೆ ವಿಶ್ವಾಸ ತಡ್ತಲ್ಲ, ನಾನು ಪಾಲ್ಸಿ ಅವನಿಗೆ ಏನೇ ಮಾಡ್ರೆ ಅವನಿಗೆ ಉದ್ಧಾರಿಸ್ಬೇಕಂತೇಳಿ. ಮತ್ತೊಮ್ಮೆ ಬಂತು ಫೋನ, ಸರ್ OTP ಆಯಾ. ಏ ತೇರಿ, ನಿನಗೆ ಏನು ಮಾಡಲಿ ಮಗನ, ಪೊಲೀಸ್ರ ಕೈಯಲ್ಲಿ ಕೊಡ್ತೀನಿ ನನ್ನ ಮಗನೇ ಅಂತಂತ ಜೋರಾಗಿ ಕಿರ್ಚ್ದಾಗೆ ಫೋನ್ ಬಂದ್ ಮಾಡಿಬಿಟ್ಟ ತಕ್ಷಣ.
ಸಡನ್ನಾಗಿ ಬಂದ್ ಮಾಡಿಬಿಟ್ಟ. ಅದೇ ಥರ ನೀವಾದರೂ ಜಾಗ್ರತೆ ಇರ್ರಿ, ನೀವಾದರೂ ಜಾಗ್ರತೆ ಇರ್ರಿ. ಯಾರು ಫೋನ್ ಬಂದ್ರೂ ಎತ್ತಿದ್ರೆ ಡೈರೆಕ್ಟ್ ಬೈದು ಬಿಡಿ, ನಿಮ್ಗೆ ಏನು ಬಾಯಿಗೆ ಬರ್ತದೆ ಅದು. ನಾನು ಹಿಂಗೆ ಬೈದಿದ್ದೀನಿ, ಡೈರೆಕ್ಟ್ ಏನು ಬಾಯಿಗೆ ಬರ್ತದೆ ಅದು ಬೈಬೇಕು ನಾವು. ಇದು ಯಾಕಂದ್ರೆ ಇದರಲ್ಲಿ ನಾವು ಬೈದು ತೋರಿಸ್ಬಾರ್ದು, ನಿಮಗೆ ಗೊತ್ತು ಏನು ಬೈಬೇಕು ಅನ್ನೋದು, ನಿಮಗೂ ಗೊತ್ತು, ನನಗೂ ಗೊತ್ತು. ಅದಕ್ಕೆ ಹಿಂದಿದಾಗ ಮಾತಾಡಿ ಕೇಳ್ತಾರೆ, ನೀವೇನು ಉತ್ತರ ಕೊಡಬೇಡಿ, ಸಡನ್ನಾಗಿ ಕಟ್ ಮಾಡಿ ಅಥವಾ ಬೈದುಬಿಡಿ. ನನಗೆ ಆಗಿದ ಅನುಭವ ಇಷ್ಟೊಂದು ಸರಿ ಆಗ್ಯದ. ಅವನ ಕಷ್ಟ ಏನಂತ ನನಗೂ ಅರ್ಥ ಆಯಿತು. ಅದಕ್ಕೆ ನಾವು ನೀವು ಎಲ್ಲ ಒಳ್ಳೆಯವರಾಗಿರ್ಬೇಕಾ ಅಂದರೆ ವಾಟ್ಸಪ್ದಲ್ಲಿ ಲಿಂಕ್ಗಳು ಓಪನ್ ಮಾಡಬೇಡಿ. ಮತ್ತು ಯಾವಾದರೂ ಹಿಂದಿ ಬ್ಯಾಂಕ್ ಅಂತೇಳಿ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಿ ಸಡನ್ನಾಗಿ ಬೈದು ಬಿಡಿ. ಬೈದು ಬಿಟ್ಟಾಗೆ ನಾವು ಉಳಿತಾಯ ಆಗ್ತೇವೆ, ನಮ್ಮ ದುಡ್ಡು ಉಳಿತಾಯ ಆಗ್ತದೆ, ನಮ್ಮ ಜೀವನ ಉದ್ಧಾರ ಆಗ್ತದೆ. ಇಲ್ಲಾಂದರೆ ಅವರು ದುಡ್ಡು ಕೆತ್ತಾ ಇರ್ತಾರೆ, ತಿಂತಾ ಇರ್ತಾರೆ. ಮತ್ತು ನಿಮ್ಮ ಆಧಾರ್ ಕಾರ್ಡ್ ಮಾತ್ರ ಯಾವುದೇ ವಾಟ್ಸಪ್ಪು ಯಾವುದೇ ಇದರಲ್ಲಿ ಬಿಡಬೇಡಿ. ಆಧಾರ್ ಕಾರ್ಡ್ ಓಪನ್ ಮಾಡಿದ್ರೆ ನಿಮ್ಮದೆಲ್ಲ ಡೀಟೇಲ್ಸ್ ಬಂದುಬಿಡ್ತದೆ, ಈ ಬ್ಯಾಂಕ್ಗಳು ಎಲ್ಲ. ನಾನು ಇಷ್ಟೇ ಹೇಳೋ ವಿನಂತಿ. ಅದಕ್ಕೆ ನೀವು ನಮ್ಮ ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತು ನಮಗೆ ಸಪೋರ್ಟ್ ಮಾಡಿ, ನಾವು ನಿಮಗೆ ಸಪೋರ್ಟ್ ಮಾಡ್ತೇನೆ. ನಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಚಾನಲ್ ನಾನು ಸಬ್ಸ್ಕ್ರೈಬ್ ಮಾಡ್ತೇನೆ. ಸಾಯಂಕಾಲ 7:30 ಹಿಡ್ಕೊಂಡು 8 ಗಂಟೆ ತನಕ ನಾನು ಲೈವ್ದಲ್ಲಿ ಇರ್ತೀನಿ. ಲೈವ್ದಲ್ಲಿ ಬನ್ನಿ, ಹಾಯ್ ಅಂತ ನಾನು ಹೇಳುತ್ತೇನೆ ನಿಮಗೆ. Okay, bye, thank you, thank you.